ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಶಾರುಖ್ ನನ್ನ ಅಂಗೈಗಳನ್ನ ನೆಕ್ಕುತ್ತಿದ್ದ ಅಮೀರ್ ಖಾನ್ ಹೇಳಿಕೆ ಈಗ ಭಾರಿ ವೈರಲ್. ನಟ ಅಮೀರ್ ಖಾನ್ ಇತ್ತೀಚೆಗೆ ನಟ ಶಾರುಖ್ ಖಾನ್ ಜೊತೆಗಿನ ತಮ್ಮ ಸಂಬಂಧದ ಬಗ್ಗೆ ದೊಡ್ಡ ಹೇಳಿಕೆಯನ್ನ ನೀಡಿದ್ದಾರೆ. ಕಳೆದ ಕೆಲವು ವರ್ಷಗಳಲ್ಲಿ ಅವರ ಸಂಬಂಧದಲ್ಲಿ ಹಲವು ಬದಲಾವಣೆಗಳಾಗಿವೆ. ಒಮ್ಮೆ ಅಮೀರ್ ಖಾನ್ ಶಾರುಖ್ ಖಾನ್ ಬಗ್ಗೆ ವಿವಾದಾತ್ಮಕ ಹೇಳಿಕೆಯನ್ನ ನೀಡಿದ್ರು. ಶಾರುಖ್ ನನ್ನ ಅಂಗೈಗಳನ್ನ ನೆಕ್ಕುತ್ತಿದ್ರು ಅಂತ ಅಮೀರ್ ಖಾನ್ ಹೇಳಿದ್ದ ಹೇಳಿಕೆ ಕೋಲಾಹಲವನ್ನೇ ಸೃಷ್ಟಿಸಿತ್ತು. ಎರಡು ಸಾವಿರದ ಎಂಟರಲ್ಲಿ ಅಮೀರ್ ಖಾನ್ ತಮ್ಮ ಬ್ಲಾಗ್ನಲ್ಲಿ, ನಾನು ಕಣಿವೆಯ ಅಂಚಿನಲ್ಲಿರುವ ಮರದ ಕೆಳಗೆ ಕುಳಿತಿದ್ದೇನೆ. ಸಮುದ್ರದ ಮಟ್ಟದಿಂದ ಸುಮಾರು ಐದು ಸಾವಿರ ಅಡಿ ಎತ್ತರದಲ್ಲಿ ತಾಯಿ ಐರಾ ಮತ್ತು ಜುನೈದ್ ನನ್ನ ಪಕ್ಕದಲ್ಲಿ ಕುಳಿತಿದ್ದಾರೆ. ನಾವು ನಮ್ಮ ನೆಚ್ಚಿನ ಬೋರ್ಡ್ ಆಟವನ್ನ ಆಡುವುದರಲ್ಲಿ ನಿರತರಾಗಿದ್ದೆವು. ಆದ್ರೆ ಶಾರುಖ್ ನನ್ನ ಅಂಗೈಗಳನ್ನ ನೆಕ್ತಾ ಇದ್ರು. ನಾನು ಅವನಿಗೆ ಬಿಸ್ಕತ್ತು ತಿನ್ನಿಸ್ತಿದ್ದೆ. ನಾನು ಇನ್ನೇನು ಕೇಳಲು ಸಾಧ್ಯ ಅಂತ ಅಮೀರ್ ಖಾನ್ ಹೇಳಿಕೆಯನ್ನ ನೀಡಿದ್ರು. ಅದಾದ ನಂತರ ಅಮೀರ್ ಖಾನ್ ಕೂಡ ವಿವಾದಾತ್ಮಕ ಹೇಳಿಕೆಗೆ ಸ್ಪಷ್ಟನೆಯನ್ನ ನೀಡಿದ್ರು. ಶಾರುಖ್ ಎಂಬುದು ನಟನ ನಾಯಿಯ ಹೆಸರು. ಅಮೀರ್ ಖಾನ್ ಪ್ರಕಾರ ನಟ ಮನೆಯನ್ನ ಖರೀದಿಸಿದಲ್ಲದೆ ಮನೆಯ ಉಸ್ತುವಾರಿಯನ್ನ ನೇಮಿಸಿಕೊಂಡಿದ್ರು. ಶಾರುಖ್ ಖಾನ್ ಯಾವಾಗಲೂ ಪ್ರಶಸ್ತಿ ಪ್ರದಾನ ಸಮಾರಂಭಗಳಲ್ಲಿ ನನ್ನನ್ನ ಗೇಲಿ ಮಾಡ್ತಾರೆ ಅಂತ ಅಮೀರ್ ಖಾನ್ ಹೇಳಿದ್ರು. ಪ್ರತಿ ವರ್ಷವೂ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯುತ್ತೆ, ನಾನು ಹೋಗೋದಿಲ್ಲ, ಆದ್ರೆ ಶಾರುಖ್ ನನ್ನನ್ನ ಯಾವಾಗೂ ಗೇಲಿ ಮಾಡ್ತಾರೆ ಅಂತ ಹೇಳಿದ್ರು. ಇದಾಗಿತ್ತು ಈ ದಿನದ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.